ವಡಗೇರಾ: ಸಮಾಜದಲ್ಲಿ ದೇವಸ್ಥಾನಗಳು ಸರ್ವ ಜನಾಂಗದ ಸೌಹಾರ್ದತೆಯ ಕೇಂದ್ರಗಳಾಗಿವೆ ಎಂದು ಪರಮ ಪೂಜ್ಯ ಶ್ರೀ ಕಾಳಹಸ್ತೇಂದ್ರ ಮಹಾಸ್ವಾಮಿಗಳು, ವಿಶ್ವಕರ್ಮ ಏಕದಂಡಗಿ ಮಠ ಶಹಾಪುರ ನುಡಿದರು. ಪಟ್ಟಣದಲ್ಲಿ ಬೃಹತ್ ಪ್ರಮಾಣದಲ್ಲಿ ನಿರ್ಮಾಣವಾದ ಗ್ರಾಮ ದೇವತೆ ಶ್ರೀ ಅಂಬಾಮಹೇಶ್ವರಿ ದೇವಸ್ಥಾನದ ಉದ್ಘಾಟನೆ ಹಾಗೂ ವಿವಿಧ ಪೂಜಾ ಕಾರ್ಯಗಳ ನೇತೃತ್ವವನ್ನು ವಹಿಸಿ ಅವರು ಮಾತನಾಡಿದರು. ಪಟ್ಟಣದ ಮುಖಂಡರು, ರೈತರು, ಮಹಿಳೆಯರು ಇನ್ನಿತರರು ಸೇರಿ ಅತ್ಯಂತ ಸುಂದರವಾದ ದೇವಸ್ಥಾನ ನಿರ್ಮಿಸಿರುವ ಕಾರ್ಯ ಶ್ಲಾಘನೀಯ. ಪ್ರತಿಯೊಬ್ಬ ಮನುಷ್ಯನು ಧಾರ್ಮಿಕ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ಪುಣ್ಯ ಪ್ರಾಪ್ತಿ ದೊರೆಯುತ್ತದೆ. ನಾನು, ನಂದು ಎಂಬ ಅಹಂಕಾರವನ್ನು ಪ್ರತಿಯೊಬ್ಬರೂ ತ್ಯಜಿಸಬೇಕು. ದಾನ ಧರ್ಮ ಕಾರ್ಯದಿಂದ ಮನುಷ್ಯನ ಜನ್ಮ ಸಾರ್ಥಕ ಎಂದರು. ಗ್ರಾಮದ ಆದಿ ದೇವತೆ ಶ್ರೀ ಅಂಬಾಮಹೇಶ್ವರಿ ದೇವಿ ತಮ್ಮೆಲ್ಲರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಉತ್ತಮ ಮಳೆ, ಬೆಳೆ ಚೆನ್ನಾಗಿ ಆಗಲಿ ಎಂದು ಆಶೀರ್ವದಿಸಿದರು. ಬೆಳಿಗ್ಗೆ ಕಳಸರೋಹಣ, ದೇವಿಗೆ ಅಲಂಕಾರ, ಗೋಪೂಜೆ, ಹಾಲುಗಂಬ ಪೂಜೆ, ಅಂಬಾಮಹೇಶ್ವರಿ ಮತ್ತು ಕಾಳಿಕಾ ಮಾತೆಗೆ ಉಡಿ ತುಂಬುವುದು. ದೇವಸ್ಥಾನ ಹಾಲುಗಂಬ ನಿರ್ಮಾಣಕ್ಕೆ ದೇಣಿಗೆ ನೀಡಿದ ಊರಿನ ಹೆಣ್ಣುಮಕ್ಕಳಿಗೆ ಉಡಿ ತುಂಬಲಾಯಿತು. ಬೆಂಗಳೂರಿನ ಪ್ರಸಿದ್ಧ ಪುರೋಹಿತರಾದ ಕೇಶವಾಚಾರ್ಯ, ಯತೀಶ್ ಆಚಾರ್ಯ, ಶಶಿ ಆಚಾರ್ಯ ಸಗರ, ಮೌನೇಶ್ ಗೊಡಿಹಾಳ, ಗಂಗಾಧರ ಸಗರರವರ ನೇತೃತ್ವದಲ್ಲಿ ಹೋಮ ಹವನ ವಿವಿಧ ಪೂಜೆಗಳು ಜರುಗಿದವು. ಈ ಸಂದರ್ಭದಲ್ಲಿ ಶ್ರೀ ವಿರೂಪಾಕ್ಷ ಸ್ವಾಮಿ ವಿಶ್ವಕರ್ಮ, ಕೊನಹಳ್ಳಿ ಮಠದ ನಿತ್ಯಾನಂದ ಸ್ವಾಮಿಗಳು ಸೇರಿದಂತೆ ಪಟ್ಟಣದ ಮುಖಂಡರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಮಹಿಳೆಯರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ನಿವೃತ್ತ ಸಾರಿಗೆ ನೌಕರರಾದ ಹೊನ್ನಪ್ಪ ವಿಶ್ವಕರ್ಮ ನಿರೂಪಿಸಿ ವಂದಿಸಿದರು.
ನೀವೆಲ್ಲ ಸ್ವಲ್ಪ ಯಾರು ಮಾತಾಡ್ಬೇಡ್ರಿ. ಬಹಳ ಜಾತ್ರೆಗಳಿಗೆ ಹೋಗ್ತೀವಿ. ಕೊಪ್ಪಳ ಜಾತ್ರೆ ಆಯ್ತು ಮೊನ್ನೆ, ಲಕ್ಷಾನುಗಟ್ಟಲೆ ಜನ ಸೇರಿದ್ರು. ನೀವೆಲ್ಲ ಟಿವಿ ಒಳಗ, ಮೊಬೈಲ್ ಒಳಗ, ಫೇಸ್ಬುಕ್ ನಾಗ ನೋಡಿದ್ರಿ. ಆ ಭಾಗದೊಳಗ ಕೊಪ್ಪಳ ಜಾತ್ರೆ ಎಷ್ಟು ದೊಡ್ಡ ಜಾತ್ರೆನೋ ಅದರಷ್ಟೇ ದೊಡ್ಡ ಜಾತ್ರೆ ವಡಗೇರಿ ಜಾತ್ರೆ.
ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ, GIRINADU KANNADA NEWS TV YouTube channel.